ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಾಂಟೆಂಟ್ಗೆ ಸ್ವಾಗತ. ನಾನು ಅರುಣ್ ಹೂಗಾರ್. ಭಾರತದ ಮಾಜಿ ಆಲ್ರೌಂಡರ್ ರವಿಚಂದ್ರನ್ ಅಶ್ವಿನ್ ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ Bollywood ನಟಿ Sunny Leone ಅವರ ಫೋಟೋವನ್ನ ಪೋಸ್ಟ್ ಮಾಡಿದ್ದಾರೆ. ಇದು ಸಾಕಷ್ಟು ಅಭಿಮಾನಿಗಳನ್ನ ಚಿಂತೆಗೆ ಈಡು ಮಾಡಿದೆ, ಯಾಕಾಗಿ ಈ ಫೋಟೋ ಹಾಕಿದ್ದಾರೆ ಅಂತ. ಮಂಗಳವಾರ ಅನುಭವಿ ಕ್ರಿಕೆಟಿಗ ಎರಡು ಚಿತ್ರಗಳ ಕೊಲಾಜ್ ಅನ್ನ ತಮ್ಮ ಖಾತೆಯಲ್ಲಿ, ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರುವಂಥದ್ದು. ಒಂದು Sunny Leone ಅವರ ಫೋಟೋ, ಮತ್ತೊಂದು ಕಡೆ ಒಬ್ಬ ಒಂದು ಬೀದಿಯ ಫೋಟೋ ಹಂಚಿಕೊಂಡಿದ್ದಾರೆ. ಒಂದು ಬದಿಯಲ್ಲಿ Sunny Leone ಅವರ ಚಿತ್ರವನ್ನ ಹಾಕಿದ್ರೆ, ಮತ್ತೊಂದು ಕಡೆ ಚೆನ್ನೈನ ಸಾಧು ಬೀದಿಯ ಚಿತ್ರವನ್ನ ಕೊಲೇಜ್ ಮಾಡಿ ಹಾಕಿದ್ದಾರೆ. ಸೊ ಇದು ಅಶ್ವಿನ್ ಅವರ ಪೋಸ್ಟ್ ಏನಿದೆ, ಕೆಲವು ಅಭಿಮಾನಿಗಳು ತಲೆ ಕೆರೆದುಕೊಳ್ಳುವಂತೆ ಮಾಡಿದೆ. ಯಾಕಾಗಿ ಹೀಗೆ ಹಾಕಿದ್ದಾರೆ, ಏನೀ ಫೋಟೋ ವಿಶೇಷತೆ, Sunny Leone ಅವರ ಫೋಟೋವನ್ನ ಯಾಕೆ ಈ ಬೀದಿ ಫೋಟೋದ ಜೊತೆಗೆ ಮರ್ಜ್ ಮಾಡಿ ಹಾಕಿದ್ದಾರೆ ಅಂತ. ಇನ್ನು ಮತ್ತೆ ಕೆಲವರು ಈ ಮೂವತ್ತೇಳು ವರ್ಷದ ಮಾಜಿ ಆಟಗಾರನ ಚಟುವಟಿಕೆಯ ಹಿಂದಿನ ತರ್ಕ, ಅಂದ್ರೆ ಈ ಫೋಟೋ ಯಾಕಾಗಿ ಹಾಕಿರಬಹುದು ಅನ್ನೋದನ್ನ ಊಹೆ ಮಾಡಿದ್ದಾರೆ. ಅವರ ತರ್ಕ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರ ಅರ್ಥ ಸ್ವಲ್ಪ ಮಟ್ಟಿಗೆ ಅವರಿಗೆ ಅರ್ಥ ಆಗಿದೆ ಒಂದಿಷ್ಟು ಜನ ಫ್ಯಾನ್ಸ್ಗೆ, ಈ ಒಂದು ಪೋಸ್ಟ್ ಅನ್ನ ನೋಡಿದಂಥವರಿಗೆ. ಆರ್ ಅಶ್ವಿನ್ ಅವರ ಪೋಸ್ಟ್ ಸದ್ಯಕ್ಕೆ ನಡೀತಾ ಇರುವಂತಹ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ, ಆ ಟ್ರೋಫಿಯ ಪಂದ್ಯಾಟಗಳು ನಡೀತಾ ಇದೆ. ಇಲ್ಲಿ ಟಿ ಟ್ವೆಂಟಿಗೆ ಪಾದಾರ್ಪಣೆ ಮಾಡಿದಂತಹ ತಮಿಳುನಾಡು ಆಲ್ರೌಂಡರ್ Sunny Sandhu ಅವರಿಗೆ ಸಂಬಂಧಪಟ್ಟಂತಹ ಒಂದು ಸೂಚನೆಯಾಗಿದೆ. ಅವರಿಗೆ ಸಂಬಂಧಪಟ್ಟಂತಹ ರೀತಿಯಲ್ಲಿ ಈ ಪೋಸ್ಟ್ ಹಾಕಿದ್ದಾರೆ, ಅವರನ್ನ ಹೊಗಳೋದಕ್ಕಾಗಿ ಅಂತ ಕೆಲವೊಂದಿಷ್ಟು ಜನ ಊಹೆ ಮಾಡಿಕೊಂಡಿದ್ದಾರೆ. ಫೈನಲ್ ಸೋಮವಾರ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಸೌರಾಷ್ಟ್ರ ವಿರುದ್ಧ ನಡೆದಂತಹ ಪಂದ್ಯದಲ್ಲಿ ಸಂಧು ಉತ್ತಮ ಪ್ರದರ್ಶನ ನೀಡುವ ಮೂಲಕವಾಗಿ ತಂಡದ ಗೆಲುವಿಗೆ ಕಾರಣೀಕರ್ತರಾದರು. ತಮಿಳುನಾಡು ಪರ ತಮ್ಮ ಎರಡನೇ ಪಂದ್ಯವನ್ನು ಆಡಿದಂತಹ ಸನ್ನಿ ಮತ್ತು ಮತ್ತೊಂದು ಕಡೆ ಸಾಯಿ ಸುದರ್ಶನ್, I P ಎಲ್ನಲ್ಲಿ ಈಗಾಗಲೇ ಪ್ರಖ್ಯಾತಿಯನ್ನು ಗಳಿಸಿದಂತಹ ಬ್ಯಾಟರ್ ಸಾಯಿ ಸುದರ್ಶನ್, ಇವರ ಜೊತೆಗೆ ಇವರು ಸನ್ನಿ ಮೊದಲ ಪಾದಾರ್ಪಣೆಯ ಪಂದ್ಯ ಇದು. ಸಾಯಿ ಸುದರ್ಶನ್ ಐವತ್ತೈದು ಎಸೆತಗಳಲ್ಲಿ ನೂರ ಒಂದು ರನ್ ದಾಖಲು ಮಾಡಿದರೆ ನಾಟೌಟ್ ನಾಟೌಟ್ಗೆ ಅವರ ಜೊತೆಗೆ ಇವರು ಕೇವಲ ಒಂಬತ್ತು ಎಸೆತಗಳಲ್ಲಿ ಮೂವತ್ತು ರನ್ ಗಳಿಸಿದ್ದಾರೆ. ಈ ಮೂಲಕವಾಗಿ ಮೂವತ್ತೇಳು ರನ್ಗಳ ನಿರ್ಣಾಯಕ ಜೊತೆ ಆಟವಾಡಿದ್ದಾರೆ ಸಾಯಿ ಸುದರ್ಶನ್ ಜೊತೆಗೆ. ಇದು ಅವರ ತಂಡದ ಗೆಲುವಿಗೆ ಪ್ರಮುಖವಾಗಿ ಕಾರಣ ಆಗಿದೆ. ಇದಕ್ಕಾಗಿ ಈ ಒಂದು ಫೋಟೋವನ್ನ ಕೋಲೇಜ್ ಮಾಡಿ ಹಾಕಿದ್ದಾರೆ. ಅಭಿಮಾನಿಗಳು ಗಮನ ಕೊಟ್ಟಂತೆ ಗಮನಿಸಿದಂತೆ ಅಶ್ವಿನ್ ಅವರ ಈ ಪೋಸ್ಟ್ ಏನಿದೆ, ಈ ಇಪ್ಪತ್ತೆರಡು ವರ್ಷದ ಹೊಸ ಆಲ್ರೌಂಡರ್ಗೆ ಅಭಿನಂದನೆಯಾಗಿದೆ. ಆತನಿಗೆ ಅಭಿನಂದನೆಯನ್ನ ತಿಳಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ. ಆತನ ಹೆಸರು ಕೂಡ Sunny Sandhu ಆಗಿರೋದ್ರಿಂದ Sunny Leone ಅವರ ಫೋಟೋ ಒಂದು ಕಡೆ, ಮತ್ತೊಂದು ಕಡೆ ಒಂದು ಏರಿಯಾದ ಫೋಟೋ ಹಾಕಿದ್ದಾರೆ, ಅಂದ್ರೆ ಸಂಧಿ ಅನ್ನುವಂಥ ರೀತಿಯಲ್ಲಿ. ಸೊ ಇದು ದೊಡ್ಡ ಮಟ್ಟದ ಚರ್ಚೆಗೆ ಒಂದಿಷ್ಟು ಹಾಸ್ಯಾಸ್ಪದ ರೀತಿಯಲ್ಲೂ ಕೂಡ ಟ್ರೋಲ್ಗಳು ಕೂಡ ಆಗ್ತಾ ಇದೆ. ಯಾಕಾಗಿ ಆರ್ ಅಶ್ವಿನ್ ಅವರು ಈ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ ಅನ್ನುವಂತಹ ರೀತಿಯಲ್ಲಿ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.